ಅವಮಾನ ಮಾಡಿದವರೇ ನಿಮಗೆ ಸೆಲ್ಯೂಟ್ ಹೊಡಿತಾರೆ. ಬಹಳಷ್ಟು ಚೆನ್ನಾಗಿದೆ ಸಮಯ. ಕುಂಭರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ 2026. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ಮಹಾ ಕಾಲಭೈರವ ಎಂದು ಕಮೆಂಟ್ ಮಾಡಿ. ನಿಮ್ಮ ಎಲ್ಲಾ ದರಿದ್ರಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅಂಜನದ ಶಾಸ್ತ್ರದ ಮೂಲಕ ಏನೇನು ಫಲಗಳಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಗುಣಲಕ್ಷಣ ಹೇಗಿರತ್ತಪ್ಪ ಅಂತ ಹೇಳಿದ್ರೆ, ಹೊಸ ಆಲೋಚನೆಗಳನ್ನು ಹೊಂದಿರುವ ವಿಭಿನ್ನ ದೃಷ್ಟಿಕೋನ ಜಗತ್ತನ್ನು ನೋಡುತ್ತದೆ. ಅಂದ್ರೆ ನೀವು ಹೊಸ ಐಡಿಯಾ, ಹೊಸ ಇನೋವೇಷನ್, ಹೊಸ ವ್ಯಾಪಾರ, ಹೊಸ ವಹಿವಾಟು, ಹೊಸ ಕೆಲಸವನ್ನ ಹುಡುಕ್ತಾ ಹೋಗ್ತೀರಾ. ಯಾಕೆಂದ್ರೆ ಇರುವಂತಹ ಕೆಲಸದಲ್ಲಿ, ಇರುವಂತಹ ಸ್ಥಾನದಲ್ಲಿ ಎಲ್ಲೋ ಒಂದ್ ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆಗ್ತಾ ಇರೋದಿಲ್ಲ. ಏನನ್ನಾದ್ರೂ ಮಾಡಬೇಕು, ಇಷ್ಟು ದಿನ ಜೀವನದಲ್ಲಿ ಒಂದು ನಿಂತ ನೀರಾಗ್ಬಿಟ್ಟಿದ್ದೀರಾ ಅನ್ನುವಂಥ ಒಂದು ನಿಮ್ಮಲ್ಲೇ ನಿಮಗೆ ಆತ್ಮಾವಲೋಕನೆಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ ಹೊಸ ನಿರ್ಧಾರವೂ ಕೂಡ ಅದು ತಗೊಳ್ಳೋದ್ರಿಂದ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವೈಯಕ್ತಿಕವಾಗಿ ನೀವು ಬೆಳವಣಿಗೆ ಆಗ್ಲೇಬೇಕು. ಫ್ಯಾಮಿಲಿ ಮೆಂಬರ್ಗಳ ಜೊತೆ ನನಗೆ ಬಹಳಷ್ಟು ಅವಮಾನ ಮಾಡಿಬಿಟ್ಟಿದ್ದಾರೆ ಗುರುಜಿ, ಈ ಒಂದು ತಿಂಗಳಿನಿಂದ ಒಂದು ದೃಢವಾದಂತಹ ಸಂಕಲ್ಪವನ್ನು ಮಾಡಿಕೊಂಡು ನಾನು ಅಭಿವೃದ್ಧಿ ಆಗೇ ಆಗ್ತೀನಿ ಅನ್ನುವಂತಹ ಒಂದು ಮನಸ್ಥಿತಿ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದ ಸ್ಥಿತಿಯಲ್ಲಿ ಅಂಜನದ ಸಿದ್ಧಿಯ ಮೂಲಕ ನೋಡಿದಾಗ ನೋಡಿ, ಕೆಲಸದಲ್ಲಿ ಸ್ವಲ್ಪ ವಿಘ್ನವನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಅದು ಯಾರಪ್ಪ ಸಾಧನೆ ಮಾಡೋರು ಇರ್ತಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಜೊತೆಲಿ ಇರ್ತಕ್ಕಂಥವ್ರು. ಯಾಕೆಂದ್ರೆ ನಿಮ್ಮ ಬೆಳವಣಿಗೆಯನ್ನ, ನಿಮ್ಮ ಯಶಸ್ಸನ್ನ ಅವರು ನಿಮಗೆ ಏನಾದರೂ ಒಂದು ಮಾಡಿ ನಿಮ್ಮನ್ನ ಕುಂಟಿಸಬೇಕು, ಅಥವಾ ನಿಮ್ಮ ಮನಸ್ಥಿತಿಗೆ ಅವರು ನಿಮ್ಮ ಒಂದು ಏನು ಒಂದು ಒಳ್ಳೆ ಕ್ವಾಲಿಟಿ ಆಟಿಟ್ಯೂಡ್ ಇರುತ್ತಲ್ಲ, ಆ ಆಟಿಟ್ಯೂಡ್ ಮೇಲೇನೆ ಅವರ ದಾಳಿ ಅನ್ನೋದು ಇರುತ್ತೆ. ಮತ್ತು ನೀವು ಮಾಡುವಂತಹ ಕೆಲಸದಲ್ಲಿ ಬಹಳಷ್ಟು ತಪ್ಪುಗಳನ್ನು ಹುಡ್ಕೊಂಡಿರ್ತಾರೆ ನಿಮ್ಮ ಶತ್ರುಗಳು, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂತಹ ಶತ್ರುಗಳು. ಅಂತಹ ವ್ಯಕ್ತಿಗಳಿಂದ ಸ್ವಲ್ಪ ಜಾಗೃತರಾಗಿರಿ. ಆದರೆ ನೀವು ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದ್ರೆ ನಿಮಗೆ ಸೆಲ್ಯೂಟ್ ಹೊಡಿತಾರೆ ನಿಮ್ಮ ಹಿರಿಯ ಅಧಿಕಾರಿಗಳು, ಅಥವಾ ಅದೇ ಶತ್ರುವು ಕೂಡ ನಿಮಗೆ ಸೆಲ್ಯೂಟ್ ಹೊಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಹಣಕಾಸಿನ ಸ್ಥಿತಿ ನೋಡಿ. ನಿಮ್ಮ ಹಣಕಾಸಿನ ಸ್ಥಿತಿ ಬಹಳಷ್ಟು ಬಲವಾಗಿರಬೇಕು ಅಂತ ಹೇಳಿದ್ರೆ ದಾನ ಧರ್ಮಗಳನ್ನು ಮಾಡುವುದು ಒಳ್ಳೆಯದು. ಯಾವ ರೀತಿಯಲ್ಲಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಒಂದು ಕಪ್ಪು ನಾಯಿಗೆ ಒಂದು ಬಿಸ್ಕೆಟ್ ಕೊಡೋದಾಗಿರ್ಬೋದು, ಅಥವಾ ಒಂದು ಕಪ್ಪು ನಾಯಿಗೆ ಒಂದು ಆಹಾರ ಕೊಡೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಶ್ವಾನಕ್ಕೆ ಏನಾದರೂ ಒಂದು ಆಹಾರ ಕೊಟ್ಟರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನೋದು ಬಹಳಷ್ಟು ಗಟ್ಟಿಯಾಗಿರುತ್ತೆ. ಮತ್ತು ಈ ಒಂದು ತಿಂಗಳಿನಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ. ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮತ್ತು ಆದಷ್ಟು ನಿಮ್ಮ ಬಜೆಟ್ ಮೇಲೆ ನೀವು ಮಾಡುವಂತಹ ಖರ್ಚು ಸರಿ ಇದೆಯೋ ಇಲ್ವೋ ಅನ್ನೋದನ್ನ ಸ್ವಲ್ಪ ಆದಷ್ಟು ನಿಮ್ಮ ಸ್ನೇಹಿತರಿಂದನೋ ಅಥವಾ ನಿಮ್ಮ ಫ್ಯಾಮಿಲಿಯಿಂದನೋ ಒಂದು ಒಳ್ಳೆ ಸಲಹೆಯನ್ನು ತೆಗೆದುಕೊಳ್ಳಿ. ಹಣಕಾಸಿನ ವಿಷಯದ ಬಗ್ಗೆ ಯಾವ ರೀತಿಯಲ್ಲಿ ಬ್ಯಾಲೆನ್ಸ್ ಶೀಟ್ನ ರೆಡಿ ಮಾಡಬೇಕು, ಯಾವ ರೀತಿಯಲ್ಲಿ ಖರ್ಚುಗಳನ್ನು ಮಾಡಬೇಕು ಅನ್ನೋದು ನೀವು ಒಂದು ಬ್ಯಾಲೆನ್ಸ್ ಶೀಟ್ನ ರೆಡಿ ಮಾಡ್ಕೊಳ್ಳಿ. ಹಣಕಾಸಿನ ಸ್ಥಿತಿಯಲ್ಲಿ ಬಹಳಷ್ಟು ಸುಧಾರಣೆಯನ್ನು ಹೊಂದುವಂತಹ ಸಾಧ್ಯತೆ ಇದೆ ಈ ಒಂದು ತಿಂಗಳಿನಲ್ಲಿ. ನಿಮ್ಮ ಹಣಕಾಸಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ. ಈ ತಿಂಗಳು ಉತ್ತಮವಾಗಿ ಇದೆ. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಕುಟುಂಬ. ಅವಮಾನ ಮಾಡಿದವರೇ ನಿಮಗೆ ಸಲ್ಯೂಟ್ ಹೊಡಿತಾರೆ ಅಂತ ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಿಮ್ಮ ಕುಟುಂಬದಲ್ಲಿ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗಿರೋದಿಲ್ಲ ಅಥವಾ ನಿಮಗೆ ಒಂದು ಸಂತಾನ ಅನ್ನೋದಾಗಿರೋದಿಲ್ಲ, 2-3 ವರ್ಷ, 4 ವರ್ಷ, 5 ವರ್ಷದಿಂದ ಸಂತಾನ ಆಗಿರೋದಿಲ್ಲ, ಅಂಥವರಿಗೆ ಸಿಹಿ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಸಂತಾನಹೀನರಿಗೆ, ಕುಟುಂಬದಲ್ಲಿ ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಏನಾದರೂ ಸಂತಾನ ಸಮಸ್ಯೆಯನ್ನ ಏನಾದರೂ ಇದ್ರೆ ಆದಷ್ಟು ಗೋಪಾಲಕೃಷ್ಣನನ್ನ ಪೂಜೆಯನ್ನ ಮಾಡಿ, ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ. ಸಂತಾನ ಪ್ರಾಪ್ತಿ ಯೋಗವು ಕೂಡ ಸುದ್ದಿಯನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಬಹಳಷ್ಟು ಲವಲವಿಕೆಯಿಂದ ಇರುತ್ತೀರಾ ಮತ್ತು ಹಿಂದೆ ಮಾಡಿದಂತಹ ತಪ್ಪುಗಳನ್ನ ಹುಡುಕ್ಲಿಕ್ಕೆ ಹೋಗಬೇಡಿ. ನೀವು ಮಾಡುವಂತಹ ಕೆಲಸದಲ್ಲಿ ಆದಷ್ಟು ಶ್ರದ್ಧೆಯನ್ನು ವಹಿಸ್ತಾ ಕುಟುಂಬಕ್ಕೂ ಕೂಡ ಸಮಯವನ್ನು ಕೊಡ್ತಾ ಹೋದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಮತ್ತು ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಯಾರಿಗೂ ಮದುವೆ ಆಗಿರೋದಿಲ್ಲ, ಅವರಿಗೆ ಮಾತುಕತೆಗಳಲ್ಲಿ ಫಲತೆ ಇರುವುದು, ಸಫಲತೆ ಇರುವುದು. ಸ್ವಲ್ಪ ಜಾಗೃತರಾಗಿ ಕೂಡ ಇರಬೇಕು. ಮತ್ತು ಮದುವೆ ವಿಚಾರದಲ್ಲಿ ಸ್ವಲ್ಪ ಒಂದು ಹೆಣ್ಣು ಬರೋದು ಹೋಗೋದು ಸಾಮಾನ್ಯ. ಆದರೆ ತಿಂಗಳ ಪ್ರಾರಂಭದಲ್ಲಿ ಸ್ವಲ್ಪ ಮದುವೆ ನಿಶ್ಚಯಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ನೀವು ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರ ಸ್ವಲ್ಪ ವಿಚಾರಣೆಯನ್ನು ಮಾಡಿ 4 ಜನರನ್ನ ಕೇಳಿಕೊಂಡು ನೀವು ಮದುವೆ ಕಾರ್ಯಗಳನ್ನು ಮುಂದುವರಿಸ್ತಾ ಹೋದರೆ ನಿಮಗೆ ಬಹಳಷ್ಟು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮದುವೆ ವಿಚಾರದಲ್ಲಿ ಸ್ವಲ್ಪ ಲಾಭಕರ ಇದೆ, ಸಫಲತೆ ಇರುವುದು. ನಿಮ್ಮ ವ್ಯಾಪಾರದಲ್ಲಿ ನೋಡಿ ಮಾನ ಸನ್ಮಾನಗಳು ಕೂಡ ದೊರೆಯುವುದು. ಅಧಿಕ ಆದಾಯ ಮತ್ತು ನಾನಾ ಮೂಲಗಳಿಂದ ನಿಮಗೆ ಲಾಭ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ವಿಶೇಷವಾಗಿ ಯಾವ ಸೆಕ್ಟರ್ನಲ್ಲಿ ಬಹಳಷ್ಟು ಲಾಭ ಅಂತ ಹೇಳಿದ್ರೆ ಫಿಲಿಂ ಇಂಡಸ್ಟ್ರಿಯಲ್ಲಿ ಮಾಡುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಅಥವಾ ಛಾಯಾಗ್ರಹಣದ ಒಂದು ವ್ಯಾಪಾರ ವಹಿವಾಟುಗಳನ್ನು ಮಾಡುತ್ತಾ ಇರತಕ್ಕಂಥವರಾಗಿರ್ಬೋದು, ಅಥವಾ ಮದುವೆಗೆ ಸಂಬಂಧಪಟ್ಟಂತಹ ಕೆಲವು ನೀವು ವಿಶೇಷವಾಗಿ ಮದುವೆಗೆ ಸಂಬಂಧಪಟ್ಟಂತಹ ಕೆಲವು ಕೆಲಸಗಳನ್ನು ಮಾಡ್ತಾ ಇರ್ತೀರಾ, ಅದಕ್ಕೆ ಒಂದು ಗ್ರಾಫಿಕ್ ಡಿಸೈನ್ ಅನ್ನ ಮಾಡೋದಾಗಿರ್ಬೋದು, ಅಥವಾ ನೀವು ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರವನ್ನು ಮಾಡುವವರಾಗಿರ್ಬೋದು. ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸುವಂತಹ ಸಾಧ್ಯತೆಯೂ ಕೂಡ ಇದೆ.
ಅಂಥ ವ್ಯಾಪಾರದಲ್ಲಿ, ಆಮೇಲೆ ಇವೆಂಟ್ ಮ್ಯಾನೇಜ್ಮೆಂಟ್ಗಳನ್ನು ನಡೆಸ್ತಾ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ ಸಿಗುತ್ತದೆ ಮತ್ತು ನೀವು ಮಾಡುವಂಥ ಕೆಲಸಕ್ಕೆ ಮಾನ ಸನ್ಮಾನಗಳು ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಬ್ಯೂಟಿಷಿಯನ್ಸ್ಗಳನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ಅಂದರೆ ಮಹಿಳಾ ಮಣಿಗಳು ಕೆಲವೊಂದು ಸಣ್ಣ ಪುಟ್ಟ ರೀತಿಯಾದಂತಹ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇರ್ತಾರೆ. ರೋಡ್ ಸೈಡಲ್ಲಿ ಒಂದು ಹೂವದ ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಥವಾ ಅಲಂಕಾರಿ ವಸ್ತುಗಳ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಥವಾ ಚಿಕ್ಕ ಮಕ್ಕಳ ಒಂದು ಬಟ್ಟೆಗೆ ಸಂಬಂಧಪಟ್ಟಂತಹ ಒಂದು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು IT ಸೆಕ್ಟರ್ನಲ್ಲಿ ಕೆಲವೊಂದು ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾ ಇರ್ತಕ್ಕಂಥವರಿಗೆ ಲಾಭವಿದೆ. ಮತ್ತು ಅಕೌಂಟಿಂಗ್ ಸಲಹೆ ಅಂದರೆ ಯಾರು CA chartered ಅಕೌಂಟ್ಸ್ಗಳಿರ್ತಾರೆ ನೋಡಿ, ಅಂಥ ಒಂದು ವ್ಯಾಪಾರದಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರೆ, ಸೆಲ್ಫ್ ಅಂದರೆ ಸ್ವಯಂ ಉದ್ಯೋಗವನ್ನು ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಪ್ರೇಮ ಜೀವನ ಸ್ವಲ್ಪ ಬಿರುಕು ಉಂಟಾಗಬಹುದು, ಸ್ವಲ್ಪ ಜಾಗೃತರಾಗಿರಿ. ಯಾಕೆಂದರೆ ನಿಮ್ಮ ಮಾತುಕತೆ ಮತ್ತು ಅವರ ಮಾತುಕತೆಯಲ್ಲಿ ಸ್ವಲ್ಪ ನಾಲಿಗೆಯಲ್ಲಿ ಹಿಡಿತವನ್ನು ಇಟ್ಟುಕೊಂಡು ಮಾತನಾಡಿ, ಇಲ್ಲದಿದ್ದರೆ ಸ್ವಲ್ಪ ನಿಮ್ಮ ಒಂದು ಪ್ರೇಮ ಜೀವನಕ್ಕೆ ಸ್ವಲ್ಪ ಬಿರುಕು ಮೂಡುವಂತಹ ಸಾಧ್ಯತೆಯು ಕೂಡ ಇದೆ, ಎಚ್ಚರ. ಇನ್ನು ಆರೋಗ್ಯದಲ್ಲಿ ಅತಿಯಾದಂತಹ ಕೆಲಸದಿಂದ ಸ್ವಲ್ಪ ಕೀಲು ನೋವು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದವರು ಆದಷ್ಟು ವೈದ್ಯಕೀಯ ಸಲಹೆಯನ್ನು ಪಡೆದುಕೊಂಡು ನೀವು ಅದನ್ನು ಸರಿಯನ್ನು ಪಡಿಸ್ಕೊಳ್ಳೋದು ಒಳ್ಳೆಯದು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಕುಂಭರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ 2026. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಮಹಾಕಾಳೆಂದು ಕಮೆಂಟ್ ಮಾಡಿ, ಎಲ್ಲ ದರಿದ್ರಗಳು ಕೂಡ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಈ ತಿಂಗಳಿನಲ್ಲಿ ನೀವು ಕಾಣ್ತೀರಾ. ಒಳ್ಳೆದಾಗ್ಲಿ. ಹರಿ ಓಂ.